ನಮಸ್ಕಾರ ಸ್ನೇಹಿತರೆ, ಒಂದು ಸಂಸ್ಥೆ ಬೆಳಿಬೇಕಾದ್ರೆ ಇಬ್ರು ಇರಬೇಕಂತೆ. ಒಂದು ಕುದುರೆಗಳು, ಇನ್ನೊಂದು ಕತ್ತೆಗಳು. ಈ ಕುದುರೆಗಳು ಅಂತಂದರೆ ಈ ಸಂಸ್ಥೆಯಲ್ಲಿ ಭಾಳ ದೊಡ್ಡ ದೊಡ್ಡವ್ರು ಇರ್ತಾರೆ ನೋಡಿ, ಭಾಳ ಸಾಧನೆ ಮಾಡಿರೋರು ಎಲ್ಲ, ಎಲ್ಲರದ್ದು ಫೋಟೋ ಹಾಕೋತೀವಲ್ಲ, ಹೆಚ್ಚು ಸರಿ ಅವ್ರನ್ನ ಅಡ್ವೈಸರ್ಸ್ ಅಂತ ಕರಿತೀವಿ. ಈ ಅಡ್ವೈಸರ್ಸು ಪ್ರತಿದಿನ ಬಂದು ಸಂಸ್ಥೆಯಲ್ಲಿ ಕೆಲಸ ಮಾಡಬೇಕು ಅಂತೇನಿಲ್ಲ, ಕೆಲಸ ಮಾಡೋದು ಇಲ್ಲ. ಆದರೆ ಅವರ ಸಲಹೆಗಳು ಬಹಳ ಖಂಡಿತ ಬೇಕೇ ಬೇಕು. ಕೆಲವು ಸರಿ ಅವ್ರ ಸಲಹೆಗಳು ಕೊಡೋದಿಲ್ಲ, ಯಾವಾಗಲೂ ಒಂದ್ಸರಿ ಕಾಣಿಸ್ಕೋತಾರೆ. ಆದರೆ ಅವರು ನಮ್ಮ ಸಂಸ್ಥೆಯಲ್ಲಿ ಅಡ್ವೈಸರಿ ಪ್ಯಾನಲಲ್ಲಿ ಇದ್ದಾರೆ ಅಂತ ತೋರಿಸಿದ್ರೇ ಸಂಸ್ಥೆ ಬೆಲೆ ಜಾಸ್ತಿ ಆಗುತ್ತೆ. ಅವರು ಕುದುರೆಗಳು. ಮಿಕ್ಕದವ್ರ ಕ್ಯಾಟಗರಿ ಗೊತ್ತೇ ಇದೆ, ಕತ್ತೆಗಳು. ಕತ್ತೆಗಳು ಪಾಪ ಪ್ರತಿದಿನ ಕೆಲಸ ಮಾಡೋರು, ಸಂಸ್ಥೆಯ ಏಳಿಗೆಗೋಸ್ಕರ ಶ್ರಮಿಸ್ತಾ ಇರೋರು, ಪ್ರತಿಯೊಂದು ಕೆಲಸವನ್ನು ತಲೆ ಮೇಲೆ ಹಾಕೊಂಡು ಮಾಡಿ ಸೀರಿಯಸ್ ಆಗಿ ಕೆಲಸ ಮಾಡ್ತಾ ಇರೋರು, ಸಂಸ್ಥೆಯನ್ನು ಬೆಳೆಸ್ತಾ ಇರೋರು. ಇಲ್ಲಿ ಒಂದಿದೆ, ಕುದುರೆಗಳು ಬೇಕೇ ಬೇಕು, ಕತ್ತೆಗಳು ಖಂಡಿತ ಬೇಕು. ಕೆಲವು ಸರಿ ಕುದುರೆಗಳಿಲ್ಲದಿದ್ದರೂ ಸಂಸ್ಥೆ ನಡೆಯುತ್ತೆ, ಆದರೆ ಕತ್ತೆಗಳಿಲ್ಲದೆ ಇದ್ದರೆ ಸಂಸ್ಥೆ ನಡೆಯೋಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಎಲ್ಲರೂ ಕುದುರೆಗಳಾಗಲೇಬೇಕು ಅಂತೇನಿಲ್ಲ, ಒಳ್ಳೆಯ ಕತ್ತೆಗಳಾಗಿದ್ದರೂ ಸಾಕು. ಒಳ್ಳೆಯ ಕತ್ತೆಗಳಿಂದಲೇ ಸಂಸ್ಥೆ ಚೆನ್ನಾಗಿ ನಡೆಯುತ್ತೆ. ಕುದುರೆಗಳು ವಿಸಿಬಲ್ ಫೇಸಸ್, ಮುಖ, ಆದರೆ ಕೈ, ಯೋಚನೆ, ತಲೆ, ಬುದ್ಧಿ, ಹೃದಯ ಎಲ್ಲ ಕತ್ತೆಗಳದೆ ಅಲ್ವಾ? ಆದ್ದರಿಂದ ನಾವು ನಮ್ಮ ಸಂಸ್ಥೆಯಲ್ಲಿ ಕುದುರೆಗಳಾಗಿದ್ದೀವಾ ಕತ್ತೆಗಳಾಗಿದ್ದೀವಾ ನೋಡೋಣ. ನಾವು ಒಂದಿನ ಕುದುರೆಗಳಾಗಲೇಬೇಕು ಅಂತೇನಿಲ್ಲ, ಒಳ್ಳೆ ಕತ್ತೆಗಳಾದರೂ ಸಾಕು ಅಲ್ವಾ ಸ್ನೇಹಿತರೆ? Thank you so much for listening. Thank you.